ರಾಜಕೀಯಕ್ಕೆ ದೂರವಾಗಿ ಬಿಟ್ರ ಹಿಂದುತ್ವದ ಫೈರ್ ಬ್ರ್ಯಾಂಡ್. ಆರು ಮಂದಿ ಸಂಸದ, ಆರು ಬಾರಿ ಸಂಸದ, ಕೇಂದ್ರದಲ್ಲಿ ಸಚಿವರಾಗಿದ್ದ ನಾಯಕ. ಎಸ್, ರಾಜಕೀಯಕ್ಕೆ ದೂರವಾಗಿ ಬಿಟ್ರ ಹಿಂದುತ್ವದ ಫೈರ್ ಬ್ರ್ಯಾಂಡ್. ಆರು ಬಾರಿ ಸಂಸದರಾಗಿದ್ದರು, ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದರು. ಸದ್ದಿಲ್ಲದೆ ಗ್ರೀನ್ ನ್ಯಾನೋ ಟೆಕ್ ಕ್ಷೇತ್ರದಲ್ಲಿ ಈಗ ಕ್ರಾಂತಿಯನ್ನು ಮಾಡ್ತಿರುವಂತ ಮಾಡಲಿಕ್ಕೆ ಹೊರಟಿರುವಂಥದ್ದು. ಡಾಕ್ಟರ್ ಕಟ್ರೇಶ್ ಕಟ್ಟಿ ಅವರೊಂದಿಗೆ ಕೈ ಜೋಡಿಸಿ ಈಗ ಉದ್ಯಮವನ್ನು ಶುರು ಮಾಡಿರುವಂತಹದ್ದು. ಹಲವು ದೇಶಗಳಿಗೆ ನ್ಯಾನೋ ಉತ್ಪನ್ನಗಳ ರಫ್ತು, ಸೌಂದರ್ಯವರ್ಧಕ, ಬಿಸ್ಕೆಟ್, ಚಾಕ್ಲೇಟ್ಗಳು ಎಕ್ಸ್ಪೋರ್ಟ್. ರಾಜಕಾರಣವನ್ನ ಗುಡ್ ಬೈ ಹೇಳಿದ್ರ ಅನಂತಕುಮಾರ್ ಹೆಗಡೆ ಅವರು. ರಾಜಕೀಯಕ್ಕೆ ದೂರವಾಗಿ ಬಿಟ್ರ ಹಿಂದುತ್ವದ ಫೈರ್ ಬ್ರ್ಯಾಂಡ್. ಒಂದಲ್ಲ ಎರಡಲ್ಲ, ಆರು ಬಾರಿ ಸಂಸದರಾಗಿದ್ದರು, ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದರು. ಸದ್ದಿಲ್ಲದೆ ಗ್ರೀನ್ ನ್ಯಾನೋಟೆಕ್ ಕ್ಷೇತ್ರದಲ್ಲಿ ಈಗ ಕ್ರಾಂತಿಯನ್ನು ಮಾಡಲಿಕ್ಕೆ ನಮ್ಮ ಫೈರ್ ಬ್ರ್ಯಾಂಡ್ ಈಗ ಹೊರಟಿರುವಂತಹದ್ದು. ಡಾಕ್ಟರ್ ಕಟ್ರೇಶ್ ಕಟ್ಟಿ ಅವರೊಂದಿಗೆ ಕೈ ಜೋಡಿಸಿ ಈ ಒಂದು ಕೆಲಸವನ್ನ ಅನಂತಕುಮಾರ್ ಹೆಗಡೆ ಅವರು ಈಗ ಮಾಡಲಿಕ್ಕೆ ಹೊರಟಿರುವಂತಹದ್ದು. ಹಲವು ದೇಶಗಳಿಗೆ ನ್ಯಾನೋ ಉತ್ಪನ್ನಗಳ ರಫ್ತು ರಫ್ತು ಸೌಂದರ್ಯವರ್ಧಕ, ಬಿಸ್ಕೆಟ್, ಚಾಕ್ಲೇಟ್ಗಳು ಎಕ್ಸ್ಪೋರ್ಟ್ ಮಾಡುವ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಈಗ ಹೊರಟಿರುವಂತಹದ್ದು. ರಾಜಕಾರಣಕ್ಕೆ ಅನಂತಕುಮಾರ್ ಹೆಗಡೆಯವರು ಗುಡ್ ಬೈ ಹೇಳಿದ್ರ. ಎಸ್, ನ್ಯಾನೋ ತಂತ್ರಜ್ಞಾನ ಹಾಗೂ ವೈಜ್ಞಾನಿಕ ಆವಿಷ್ಕಾರಗಳ ನೆರವಿನಿಂದ ವೇದಿಕ್ ಜ್ಞಾನವನ್ನು ಇಪ್ಪತ್ತೊಂದನೇ ಶತಮಾನದ ತಂತ್ರಜ್ಞಾನಕ್ಕೆ ಹೊಂದಿಸಲು ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗ್ರೀನ್ ನ್ಯಾನೋ ರಿಯಾಕ್ಟರ್ ಸ್ಥಾಪಿಸಿದ್ದಾರೆ. ನ್ಯಾನೋ ವೇರ್ದದ ಪೇಟೆಂಟ್ ಸೇರಿ ಯ ತಮ್ಮ ಎಲ್ಲ ಗ್ರೀನ್ ನ್ಯಾನೋ ಉತ್ಪನ್ನಗಳಿಗೂ ಪೇಟೆಂಟ್ ಪಡೆದಿದ್ದಾರೆ. ಗ್ರೀನ್ ನ್ಯಾನೋ ತಂತ್ರಜ್ಞಾನ ಮೂಲಕ ಔಷಧೀಯ ಗುಣಗಳುಳ್ಳ ಗಿಡಮೂಲಿಕೆಗಳಿಂದ ಮಾಲಿಕ್ಯೂಲ್ಸ್ ತೆಗೆದು ಔಷಧಗಳನ್ನು ತಯಾರಿಸಿದ್ದಾರೆ. ಈ ನ್ಯಾನೋಕೆ ನ್ಯಾನೋಕೇರ್ ಔಷಧಗಳು ಭಾರತದ ಆಯುರ್ವೇದ ಹಾಗೂ ಪಾಶ್ಚಿಮಾತ್ಯ ಆಲೋಪತಿ ಔಷಧಗಳ ನಡುವಿನ ಸೇತುವೆಯಾಗಿದೆ. ಈ ನ್ಯಾನೋ ಆರೋಗ್ಯ ವಿಜ್ಞಾನವು ಕಾಯಿಲೆಗಳ ಚಿಕಿತ್ಸೆ ಹಾಗೂ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಭವಿಷ್ಯದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಲಿದೆ. ಹಸಿರು ನ್ಯಾನೋ ಕ್ರಾಂತಿ, ಆರೋಗ್ಯ ಜಾಗೃತಿಗೆ ನ್ಯಾನೋ ಗ್ರೀನ್ ನ್ಯಾನೋ ಮೂಲಕ ಹಸಿರು ಆಯಾಮ ನೀಡುತ್ತಿರುವಂತಹ ಹೆಗಡೆಯವರು ನ್ಯಾನೋ ಕ್ಷೇತ್ರವನ್ನು ಸಂಶೋಧಿಸುವ ಅನಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಭವಿಷ್ಯದ ತಂತ್ರಜ್ಞಾನ ಎಂದೇ ಹೆಸರಾಗಿರುವಂತಹ ಎ ಐನಂತೆ ಗ್ರೀನ್ ನ್ಯಾನೋ ಕೇರನ್ನು ಈಗ ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕಾಗಿ ವಿಶ್ವದ ಮೊದಲ ಹಸಿರು ನ್ಯಾನೋ ರಿಯಾಕ್ಟರ್ ಸ್ಥಾಪನೆ ಮಾಡಿದ್ದು, ನೆಗೆಟಿವ್ ಕಾರ್ಬನ್ ಎಮಿಷನ್ ತಂತ್ರಜ್ಞಾನ ಹೊಂದಿರುವ ರಿಯಾಕ್ಟರ್ನಲ್ಲಿ ಗಿಡಮೂಲಿಕೆಗಳನ್ನು ಹಾಕಿ ಅದರಿಂದ ನ್ಯಾನೋ ಮಾಲಿಕ್ಯೂಲ್ಸ್ ಹೊರ ಹೊರತೆಗೆಯಲಾಗುತ್ತದೆ. ಇದರ ಮೂಲಕ ಪರಿಣಾಮಕಾರಿ ಔಷಧಗಳನ್ನು ತಯಾರಿಸಲಾಗುತ್ತಿದೆ. ಇದು ಗಂಭೀರ ಹಾಗೂ ಸಂಕೀರ್ಣ ಅನಾರೋಗ್ಯ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡಲಿದೆ. ಹೀಗಂತ ತಂತ್ರಜ್ಞಾನ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಕಟ್ರೇಶ್ ಕಟ್ಟಿಯವರು ಹೇಳಿದ್ದಾರೆ. ಕಾಯಿಲೆಗಳಿಗೆ ಖಚಿತ ಚಿಕಿತ್ಸೆ, ಗ್ರೀನ್ ನ್ಯಾನೋ ಔಷಧಗಳ ಬಗ್ಗೆ ವಿವರಣೆ ನೀಡಲಿರುವ ಡಾಕ್ಟರ್ ಕಟ್ಟೇಶ್ ಕಟ್ಟಿಯವರು, ಕಳೆದ ಐವತ್ತು ವರ್ಷಗಳಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ರೋಗಗಳ ಪತ್ತೆ ಕ್ಷೇತ್ರದಲ್ಲಿ ಅದ್ಭ ಅತ್ಯದ್ಭುತವಾದಂತಹ ಒಂದು ಸಾಧನೆಯಾಗಿದೆ. ಆದರೆ ಚಿಕಿತ್ಸೆ ಹಾಗೂ ಕಾಯಿಲೆ ನಿವಾರಣೆ ಮಟ್ಟದಲ್ಲಿ ಸಾಧನೆಯಾಗದಿದ್ದರೂ ಅದು ಸಾಲದು. ಇದೀಗ ನ್ಯಾನೋ ಔಷಧಗಳ ಮೂಲಕ ಕ್ಯಾನ್ಸರ್, ಮಧುಮೇಹ ಹಾಗೂ ಸೋಂಕು ಸಂಬಂಧಿತ ಸಮಸ್ಯೆಗಳಿಗೆ ಖಚಿತ ಚಿಕಿತ್ಸೆ ನೀಡಬಹುದು. ಇದನ್ನು ಈಗಾಗಲೇ ಕೆಲ ಪ್ರಾಣಿಗಳು, ರೋಗಿಗಳ ಮೇಲೆ ಪ್ರಯೋಗ ಮಾಡಿದ್ದು ಖಚಿತ ಫಲಿತಾಂಶ ಪಡೆದಿದ್ದೇವೆ ಎಂದು ಈಗ ಕಟ್ಟೇಶ್ ಅವರು ಹೇಳಿರುವಂಥದ್ದು, ಕಟ್ರೇಶ್ ಕಟ್ಟಿಯವರು ಹೇಳಿರುವಂಥದ್ದು, ಡಾಕ್ಟರ್ ಕಟ್ರೇಶ್ ಕಟ್ಟಿಯವರು.